Hi hello friends, cinema the most attractive field. Cinema ಅಂದ ತಕ್ಷಣವೇ ಎಲ್ರಿಗೂ ಆಕರ್ಷಕವಾಗಿರುತ್ತೆ. ಯಾಕಂತ ಹೇಳಿದ್ರೆ ಅದು ಕೇವಲ ಮನರಂಜನೆ ಮಾತ್ರ ಅಲ್ಲ, ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥ ಕ್ಷೇತ್ರ ಕೂಡ ಹೌದಾಗಿದೆ. ಹೀಗಾಗಿ ಸಿನಿಮಾದಲ್ಲಿ ನಟಿಸುವಂಥವರನ್ನು ನೋಡಿದಾಗ ನಮಗೆಲ್ಲೋ ಒಂದು ರೀತಿಯಾದಂಥ ಸೆಳೆತ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಹಾಗಾದರೆ ಹಲವಾರು ವ್ಯಕ್ತಿತ್ವಗಳನ್ನು ಆ ಸಿನಿಮಾದ ಮೂಲಕ ನಾವು ಪರಿಚಯ ಮಾಡ್ಕೊಳ್ತೀವಿ. ಹಾಗಾದರೆ ನಿಜಕ್ಕೂ ಅವರ ನಿಜ ಜೀವನ ಹಾಗೇ ಇರುತ್ತಾ? ಅದರಲ್ಲಿ ಪಾತ್ರಧಾರಿಗಳಾಗಿರ್ತಾರೆ. ಖಳನಾಯಕ ಆಗಿದ್ರೆ ಅವ್ರು ನಿಜವಾಗ್ಲೂ ಖಳನಾಯಕನ ಅಂತ ನೋಡ್ತೀವಿ, ನಾಯಕ ಆಗಿದ್ರೆ ನಿಜವಾದ ಜೀವನದಲ್ಲೂ ಹಾಗೆ ಇರ್ತಾರೆ. ಹೀಗೆ ಹತ್ತು ಹಲವಾರು ಗೊಂದಲಗಳು ನಿಮ್ಮನ್ನ ಕಾಡ್ತಾ ಇರುತ್ತವೆ. ಆದರೆ ಆ ಗೊಂದಲಗಳನ್ನು, ಆ ಕುತೂಹಲಗಳನ್ನು ತಣಿಸ್ಲಿಕ್ಕೆ ನಿಮ್ಮ Samayanews ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದೇ ಹೊತ್ತಿನ ವಿಶೇಷ nanunannacinema. Hi friends, welcome to the show nanunannacinema. S, ಇವತ್ತಿನ ಅತಿಥಿ ಯಾರು ಅಂತ ನಿಮಗೆ ಸಹಜವಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಈಗಾಗಲೇ ನಮ್ಮ ಸ್ಟುಡಿಯೋದಲ್ಲಿ ಒಂದು ರೀತಿಯಾದಂಥ ಎಲ್ಲ ಡೈನಮಿಕ್ ಥರ ಕಾಣ್ತಾ ಇದೆ ನಮಗೆ ಸ್ಟುಡಿಯೋ. ಯಾಕಂತ ಹೇಳಿದರೆ ಅಲ್ಲಿ ಒಂದು ಪೊಲೀಸ್ ಖದರ್ ಇದೆ, ಇನ್ನೊಂದು ಕಡೆ ಒಬ್ಬ ಖಳನಾಯಕ ಲುಕ್ ಕೊಡ್ತಾ ಇದ್ದಾನೆ, ಘರ್ಜಿಸುವಂಥ ವಾಯ್ಸ್ ಇದೆ, ಇನ್ನೆಲ್ಲೋ ಪ್ರಚಂಡ ರಾವಣನ ಥರ ಒಂದು ಅಬ್ಬರ ಕೂಡ ಇದೆ. Yes, it's none other than Devaraj ಇವತ್ತಿನ ಅತಿಥಿ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ದೇವರಾಜ್ ಅಂದ ತಕ್ಷಣನೇ ಎಲ್ರಿಗೂ ಒಂದೊಂದು ರೀತಿಯಾದಂಥ ಚಿತ್ರಣ ನೆನಪಿಗೆ ಬರುತ್ತೆ. ದೇವರಾಜ್ ಅವರಿಗೆ ಏನು ನೆನಪು ಬರುತ್ತೆ? ದೇವರಾಜ್ ಅನ್ನೋ ಹೆಸರನ್ನು, ಆ ವ್ಯಕ್ತಿತ್ವವನ್ನು ಯಾವ ರೀತಿ ಡಿಫೈನ್ ಮಾಡ್ತೀರಿ?
ದೇವರಾಜನ ಹೆಸರು ತಂದೆ ತಾಯಿ ಪ್ರೀತಿಯಿಂದ ಕೊಟ್ಟಿದ್ದು, ಅದಕ್ಕೆ ಇನ್ನೊಂದು ಮೆರುಗು ಕೊಟ್ಟು ಅದನ್ನು ಬೆಳೆಸಿ ಚಿತ್ರಮಾಧ್ಯಮದಲ್ಲಿ ಶಾಶ್ವತ ಉಳಿಯುವಂಥ ಒಂದು ಆಶೀರ್ವಾದ ಮಾಡಿದ್ದು ಕಲಾಭಿಮಾನಿಗಳು ಅವರು ಮಾಡಿದ್ದು. ಸೊ ಅದರಿಂದ ಆ ಹೆಸರಿಗೆ ಇನ್ನಷ್ಟು ಮಹತ್ವ ಸಿಕ್ಕಿದೆ. ನನ್ನ ಮಟ್ಟಿಗೆ ಅದು ಸಾಧಾರಣವಾಗಿ ದೇವರಾಜ ಅಷ್ಟೇ,
ನಿಮ್ಮ ಮಟ್ಟಿಗೆ ಸಾಧಾರಣವಾದ ದೇವರಾಜ್, ಆದರೆ ಕಲಾಭಿಮಾನಿಗಳಿಂದ ಈ ಹೆಚ್ಚು ಮೆರುಗು ಸಿಕ್ಕಿದೆ ಅಂತ ಹೇಳ್ತೀರಿ.
ಅದಕ್ಕೆ ಹೆಚ್ಚು ಮೆರುಗು ಸಿಕ್ಕಿದೆ.
ಎಸ್, ಆ ಹೆಚ್ಚು ಮೆರುಗು ಸಿಗ್ಲಿಕ್ಕೂ ಕೂಡ, ಆ ಕಲಾಭಿಮಾನಿಗಳಿಗೆ ಶಕ್ತಿ ಸಿಗ್ಲಿಕ್ಕೂ ಕೂಡ ಆ ಕಲಾವಿದನಲ್ಲಿ ಅಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ರೂಢಿಸ್ಕೊಂಡಿದ್ದು ಹೇಗೆ? ರಂಗಭೂಮಿಯಲ್ಲೂ ಮಿಂಚ್ತಾರೆ, ಸಿನಿಮಾ ರಂಗದಲ್ಲೂ ಮಿಂಚ್ತಾರೆ. ನೀರಿಗೆ ಅಂದರೆ ಒಂದು ಗ್ಲಾಸಿಗೆ ಯಾವ ರೀತಿಯಾದಂಥ ಶೇಪ್ ಬರುತ್ತೋ ನೀರನ್ನು ಹಾಕಿದಾಗ ಆ ಶೇಪನ್ನು ಆವರಿಸ್ಕೊಳ್ಳುತ್ತೆ. ಅದು ಹೇಗೆ ಸಾಧ್ಯವಾಯಿತು?
ಅದು ಸಾಧ್ಯವಾಗೋದಕ್ಕೆ ನನಗೆ ಸಿಕ್ಕ ಅವಕಾಶಗಳು, ನನ್ನ ಸಿಕ್ಕ ತಾಲೀಮು ಇರ್ಬೋದು, ಅಥವಾ ನಮ್ಮ ತಂದೆ ತಾಯಿ ಬೆಳೆಸಿದಂಥ ರೀತಿ ಇರ್ಬೋದು, ಅಥವಾ ನಮಗೆ ಆ ಚಿಕ್ಕ ವಯಸ್ಸಲ್ಲಿ ಸಿಕ್ಕಂಥ ಒಂದು ಎಕ್ಸ್ಪೋಸರ್ ಇರ್ಬೋದು, ನಾವು ನೋಡಿದಂಥ ಸಿನಿಮಾಗಳಿರ್ಬೋದು, ಅನೇಕ ಕಾರಣಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೀವನದಲ್ಲಿ ನಾವು ಅನೇಕ ವಿಷಯಗಳನ್ನ ಶಾಲೆಗೆ ಹೋಗದೆ ಹೆಚ್ಚು ಕಲಿತೀವಿ.
ಹ್ಞೂ
ಶಾಲೆಯಲ್ಲಿ ಕೆಲವೊಂದು ಡಿಸಿಪ್ಲಿನ್ ಕಲಿತ್ರೆ ಬೇರೆ ಅನೇಕ ವಿಷಯಗಳು, ನಮ್ಮ ಪ್ರತಿಭೆಗಳು ನಮ್ಮ ಆಟದ ಮೈದಾನದಲ್ಲಿ ಅಥವಾ ನಮ್ಮ ತಂದೆ ತಾಯಿಯಲ್ಲಿ ಅಥವಾ ನಮ್ಮ ಪರಿಸ್ಥಿತಿಯಲ್ಲಿ ಅಥವಾ ಒಂದು ಮದುವೆಗೆ ಹೋದಾಗ ಈಗ ಅನೇಕ ರೀತಿ ವಿಷಯಗಳನ್ನ ಕಲಿತಾಗ ಒಂದು ವ್ಯಕ್ತಿತ್ವ ರೂಪವಾಗುತ್ತೆ ದಿನನಿತ್ಯ ಜೀವನದಲ್ಲಿ.
ದಿನನಿತ್ಯದ ಜೀವನದಲ್ಲಿ.
ಅದೇ ರೀತಿ ಈ ಕಲೆ ಅನ್ನೋದು ಅಷ್ಟೇ, ನಮಗೆ ಎಲ್ಲಿ ಯಾವುದು ಆಕರ್ಷಣೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ.
ಹ್ಮ್
ಆಕರ್ಷಣೆ ಆದಾಗ ನಮಗೆ ಗೊತ್ತಿಲ್ಲದೇ ಅದನ್ನು ನಾವು ನಮ್ಮ ಮನಸ್ಸಲ್ಲಿ ತುಂಬಿಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಈ ಅಭಿನಯ ಅನ್ನೋದು ಒಂದು ಸಣ್ಣ ವಯಸ್ಸಲ್ಲೇ ಎಲ್ಲೋ ನನ್ನಲ್ಲಿ ತುಂಬಿಕೊಂಡಿತ್ತು ಅಂತ ಅನ್ಸುತ್ತೆ. ನಮ್ಮ ತಾಯಿ ಹೇಳ್ತಾ ಇದ್ರು, ನಾನು ಚಿಕ್ಕ ವಯಸ್ಸಲ್ಲಿ ಚಿತ್ರಗಳು ನೋಡ್ಕೊಂಬಂದರೆ ನಮ್ಮ ಹಾಸ್ಯ ಕಲಾವಿದರು ಹೆಚ್ಚಿಗೆ ನರಸಿಂಹರಾಜು ಅವರು ಅಥವಾ ತಾ ನಾಗೇಶ್ ಅವರು, ಬಾಲಕೃಷ್ಣ ಅವರು, ಅವ್ರನ್ನ ಸ್ವಲ್ಪ ಅನುಕರಣೆ ಮಾಡ್ತಿದ್ದೆ ಅಂತ ನಮ್ಮ ತಾಯಿ ಹೇಳ್ತಿದ್ರು ತಮಾಷೆಗೆ, ಚಿಕ್ಕ ಮಗು ಇದ್ದಾಗ.
ಓಕೆ. ಹಾಂ ಹಾಂ ಹಾಂ.
ಅದು ನನಗೆ ಗೊತ್ತಿಲ್ಲದೆ ಆಗಿರೋದು, ನನಗೆ ಹೆಚ್ಚಿಗೆ ನೆನಪು ಇಲ್ಲ ಅದು, ನಮ್ಮ ತಾಯಿ ಹೇಳಿದ ನೆನಪು ನನಗೆ.
ಹ್ಮ್ ಹ್ಮ್.
ನಂತರ ನಾನು ನನ್ನ ಸ್ಕೂಲ್ ಡೇಸಲ್ಲಿ ಹೆಚ್ಚು ಆ ಥರ ಭಾಗವಹಿಸ್ತವನಲ್ಲ. ಆ ನಂತರ ನಾನು ಕೆಲಸಕ್ಕೆ ಸೇರಿಕೊಂಡ ಆದಮೇಲೆ ನಾನು ಲಲಿತ ಕಲಾ ಸಂಘದಲ್ಲಿ ಭಾಗವಹಿಸೋಕ್ಕೆ ಶುರು ಮಾಡಿದೆ. ಅಲ್ಲಿನ ನಾಟಕಗಳಲ್ಲಿ, ಹವ್ಯಾಸಿ ನಾಟಕಗಳಲ್ಲಿ ಭಾಗವಹಿಸೋಕ್ಕೆ ಶುರು ಮಾಡಿದೆ. ಅಲ್ಲಿ ನನ್ನಲ್ಲಿ ಒಂದು ಪ್ರತಿಭೆ ಇದೆ ಅಂತ ನನ್ನ ಸ್ನೇಹಿತರು ಗುರುತಿಸಿದ್ರು, ಪ್ರೋತ್ಸಾಹ ಕೊಟ್ಟರು. ಇಲ್ಲ ನೀವು ಮಾಡ್ಬೋದು, ಇನ್ನೂ ಹೆಚ್ಚಿಗೆ ಮಾಡ್ಬೋದು ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ಕಲಾಕ್ಷೇತ್ರಕ್ಕೆ ಬಂದೆ. ಕಲಾಕ್ಷೇತ್ರದಲ್ಲಿ ಸಾಕಷ್ಟು ಜನ ಸ್ನೇಹಿತರು ಸಿಕ್ಕಿದ್ರು.
ಬಿಜಯಶ್ರೀ ಅವರು, ಶಂಕರ್ ನಾಗ್,
ಬಿ ಜಯಶ್ರೀ ಅವರು, ಶಂಕರ್ ನಾಗ್ ಅವರು, ಈ ರಾಜಾರಾಮ್ ಅವರು, ಮುಖ್ಯಮಂತ್ರಿ ಚಂದ್ರ ಅವರು, ಈ ಅನೇಕ ಜನ ಇದ್ದಾರೆ. ಅನೇಕ ಜನ ಕಲಾವಿದರು ಅವತ್ತು ರಂಗಭೂಮಿಯಲ್ಲಿ ದಿಗ್ಗಜರು ಅನ್ಸ್ಕೊಂಡ್ರು ಅನೇಕ ಜನ ಕಲಾವಿದರಿದ್ದಾರೆ. ನಮ್ಮ ಸೋಮಣ್ಣ ಆಗ್ಬೋದು, ದತ್ತಣ್ಣ ಆಗ್ಬೋದು, ಲೋಕೇಶ್ವರ್ ಆಗ್ಬೋದು, ದಿವಂಗತ ಲೋಕೇಶ್ವರ್ ಆಗ್ಬೋದು, ಈಗ ಅನೇಕ ಜನ ಮಂದಿ ಇದ್ರು ಆತು. ಸುಂದರರಾಜು, ನಾಗಾಭರಣ, ಅದು ಪಟ್ಟಿ ಹೋಗ್ತಾನೆ ಇರುತ್ತೆ ಹೇಳ್ತಾನೆ ಇದ್ರೆ.
ಹನುಮಂತನದ ಬಾಲ ಥರ.
ಹೌದು, ಅವರೆಲ್ಲರೂ ಅವತ್ತು ರಂಗಭೂಮಿಯಲ್ಲಿ ಭಾಳ ಆ್ಯಕ್ಟಿವ್ ಆಗಿದ್ದರು. ಅಂಥ ಒಂದು ಸಮಯದಲ್ಲಿ ನನಗೂ ಅವಕಾಶ ಸಿಕ್ತು, ಅಲ್ಲಿ ಬೆಳೆಯೋದಕ್ಕಾಯಿತು. ಅವ್ರನ್ನೆಲ್ಲ ನೋಡಿ, ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ, ಅವ್ರು ಹೇಳ್ಕೊಟ್ಟಿದ್ದನ್ನು ಕಲಿತು ತಿದ್ದಿ ಮಾಡಿ ಅದು ಬಂದಿದ್ದು. ಅದನ್ನು ಜನರ ಮುಂದೆ ತಂದು ಇಟ್ಟೆ, ಒಪ್ಕೊಂಡ್ರು, ಬೆಳೆಸಿದ್ರು.
ಎಸ್, ಲಿಂಗರಾಜಪುರಂನಲ್ಲಿಂದ ಅವರು ವಿಶ್ವವ್ಯಾಪಿ ಥರ ವ್ಯಾಪಿಸುವ ಥರ ನಿಮ್ಮನ್ನು ನೀವು ತುಂಬಿಕೊಳ್ತೀರಿ, ಪಾತ್ರಗಳನ್ನು ಆವಾಹನೆ ಮಾಡ್ಕೊಳ್ತೀರಿ. ಸಾಮಾನ್ಯವಾಗಿ ಎಲ್ರಿಗೂ ಒಂದೊಂದಕ್ಕೆ ಬ್ರ್ಯಾಂಡ್ ಮಾಡಿಬಿಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಓ ಆರಂಭದಿಂದಲೇ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಏನೋ ಪ್ರತಿಭೆ ಇರುತ್ತೆ, ಅನಂತರದಲ್ಲಿ ಪೋಷಣೆ ಮಾಡ್ತಾರೆ ಅಂತ ನೀವು ಹೇಳ್ಬೋದು. ಆದರೆ ಖಳನಾಯಕನಾಗಿ ದೇವರಾಜ್ ಅವರು ಎಂಟ್ರಿ ಕೊಡ್ತಾರೆ, ತದನಂತರದಲ್ಲಿ ಪೊಲೀಸ್ ಪಾತ್ರಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾರೆ, ಅದಕ್ಕೆ ಅವ್ರದ್ದೇ ಆದಂಥ ಸ್ಪೆಷಲ್ ಇಮೇಜ್ ಕೂಡ ಸಿಗುತ್ತೆ. ಹೇಗೆ ಸಾಧ್ಯವಾಗುತ್ತೆ?
ಇದು ಪ್ಲ್ಯಾನಿಂಗಿಂದ ಸಾಧ್ಯವಾಗುವ ಕೆಲಸ ಅಲ್ಲ, ಇದು ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಕೆಲವು ಸಲ ಪ್ರಯತ್ನಗಳು ಮಾಡ್ತೀವಿ ನಾವು, ಪ್ಲ್ಯಾನ್ ಮಾಡ್ತೀವಿ.
ಓಕೆ.
ಕೆಲವು ಸಲ ನಾವು ಇಮೇಜನ್ನು ಬ್ರೇಕ್ ಮಾಡಬೇಕು, ನನ್ನ ಇದು ಮೊನಾಟನಿ ಆಯಿತು, ಅದಾಯಿತು, ಇದಾಯಿತು ಅಂತ ಆ ಥರ ಪ್ರಯತ್ನಗಳು ನಾನು ಮಾಡಿದ್ದುಂಟು.
ಹ್ಞೂ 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 ಹ್ಞೂ
ಆದರೆ ಬಿಗಿನಿಂಗಲ್ಲಿ ನಾನು ಬಂದಾಗ ನನ್ನ ಮುಖಚರ್ಯೆ ನೋಡಿ ನನಗೆ ನೆಗೆಟಿವ್ ಪಾತ್ರಗಳು ಕೊಟ್ಟರು, ನಾನು ಮಾಡ್ತಾ ಬಂದೆ, ಅಭಿನಯಿಸ್ತಾ ಬಂದೆ.
ಓಕೆ.
ಯಾವಾಗ ನನ್ನ ಅಭಿನಯ ಇಷ್ಟ ಆಯ್ತಾ ಬಂತು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನನ್ನಲ್ಲಿ ಬೇರೆ ಬೇರೆ ರೂಪ ಕಾಣ್ತಾ ಬಂತು.
ಹ್ಞೂ
ಸೊ ನನ್ನಲ್ಲಿ ಬೇರೆ ಬೇರೆ ಪಾತ್ರಗಳು ಮಾಡ್ಸೋಕೆ ಶುರು ಮಾಡಿದ್ರು. ಉದಾಹರಣೆಗೆ ನಮ್ಮ KV Raju ಆಗಿರ್ಬೋದು, AT Raghu ಆಗಿರ್ಬೋದು, ಸುನೀಲ್ ಕುಮಾರ್ ದೇಸಾಯಿ ಆಗಿರ್ಬೋದು, ಇವರೆಲ್ಲ ಅನೇಕ ರೀತಿ ಪಾತ್ರಗಳು ಕೊಟ್ಟರು ನನಗೆ.
ಹ್ಞೂ
ಅಂದರೆ ಅವ್ರು ಮಾಡಿದ ಚಿತ್ರಗಳೆಲ್ಲ ಅನೇಕ ಅನೇಕ ರೀತಿ ಪಾತ್ರಗಳು ಕೊಡ್ತಾ ಬಂದರು. ಹಾಸ್ಯ ಪಾತ್ರಗಳು ಕೊಟ್ಟರು, ಪಾಸಿಟಿವ್ ಪಾತ್ರಗಳು ಕೊಟ್ಟರು, ಎಲ್ಲ ಕೊಟ್ಟರು.
Yes.
ಆ ರೀತಿ ಕೊಡ್ತಾ ಬಂದ ಪಾತ್ರಗಳಲ್ಲಿ ಕೆಲವು ಪಾತ್ರಗಳು ಹೆಚ್ಚಿಗೆ ಇಷ್ಟ ಆದಾಗ, ಸುನಿಲ್ ಕುಮಾರ್ ದೇಸಾಯಿ ಮಾಡಿದಾಗ ಉತ್ಕರ್ಷ ಮತ್ತು ತರ್ಕ ಅಂತ ಚಿತ್ರಗಳು ಮಾಡಿದಾಗ ನೆಗೆಟಿವ್ ಶೇಡ್ ಪಾತ್ರಗಳಿಗೆ ತುಂಬ ಹೆಚ್ಚು ಹೆಸರು ಸಿಕ್ತು.
ಹ್ಞೂ S
KV Raju ಅವರು ಕೊಟ್ಟಂಥ ಪಾತ್ರಗಳಲ್ಲಿ ಇಂದ್ರಜಿತ್ತಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅಲ್ಲಿಂದಲೇ ನನಗೆ ಡೈನಾಮಿಕ್ ಅಂತ ಹೆಸರು ಬಂದಿತ್ತು.
S S S.
So ಅಲ್ಲಿಂದ ಬೇರೆ ಒಂದು ರೂಪ ಪಡ್ಕೋತು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಅವ್ರ ಚಿತ್ರಗಳಲ್ಲಿ ಅನೇಕ ಚಿತ್ರಗಳಲ್ಲಿ ಮತ್ತು ಬೇರೆ ಚಿತ್ರಗಳಲ್ಲಿ ನನಗೆ ಎರಡನೇ ಹೀರೋ ಪಾತ್ರ ಮತ್ತು ಆ ಥರದ ಪಾತ್ರಗಳು ಕೊಡ್ತಾ ಬಂತು, ಸಪೋರ್ಟಿಂಗ್ ರೋಲ್ಸು ಎಲ್ಲ ಮಾಡ್ತಾ ಬಂದರು.
ಸಪೋರ್ಟಿಂಗ್ ರೋಲಲ್ಲಿ, ಮೇನ್ ರೋಲ್ನಲ್ಲಿ ಕಾಣಿಸ್ಕೊಳ್ತೇವೆ.
ಅದು ಜನಕ್ಕೆ ಇಷ್ಟ ಆಗ್ತಾ ಬಂತು, ಬೆಳೀತಾ ಬಂತು, ನಾಯಕ ನಟನಾಗಿ ಅವಕಾಶ ಸಿಕ್ತು.
ಓ ಪುಟ್ಟ ನಂಜ, ನೀನು ನಮ್ಮೂರ ಒಕ್ಕಲುಂಜ.
ಓ ಪುಟ್ಟ ನಂಜಿ, ನೀನು ನಮ್ಮೂರ ಪುಕ್ಕಲಂಜಿ.
ಸುತ್ತಾಲು ಹೆಂಗಸರೆ ಗೊತ್ತಾದಿ ಹಂಗಸರೆ ಮುದ್ದಾಟ ಬಯಲಲ್ಲೇ.
ಓ ಪುಟ್ಟ ನಂಜಿ, ಓ ಪುಕ್ಕಲಂಜಿ, ನಾನು ಸಂಜೆಗೆ ಕಾಯುತ್ತೀನಿ.
ನಾನು ಮುಂಜಾನೆ ಕೂಗುತ್ತೀನಿ.
ಓ ಪುಟ್ಟ ನಂಜಿ, ನೀನು ನಮ್ಮೂರ ಪುಕ್ಕಲಂಜಿ.
ಎಲ್ಲವೂ ಅವಕಾಶ ಬಂತು, ನನ್ನಲ್ಲಿ ಏನೂ ಇಲ್ಲ ಅನ್ನೋ ಒಂದು ಸರಳ ಮನೋಭಾವನೆನೇ ಮೋಸ್ಟ್ಲಿ ವೀಕ್ಷಕರಿಗೂ ಕೂಡ ಇಷ್ಟವಾಗುತ್ತೆ ಅಂತ ಅನಿಸುತ್ತೆ. ಆದರೆ ಮತ್ತೊಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ಬೋದು ಅಂತ ಅನಿಸುತ್ತೆ. ಈಗ ಯಾವುದೇ ಆಲೋಚನೆಗಳಿರುತ್ತವೋ ಅದೇ ರೀತಿ ನಾವು ಆಗ್ತೀವಿ ಅಂತ ಹೇಳಿ, ಹೆಚ್ಚು ಆಲೋಚನೆಗಳು ಯಾವ ರೀತಿ ಇರುತ್ತೋ, ನಾವು ಹೆಚ್ಚು ಯಾವುದರಲ್ಲಿ ಭಾಗಿಯಾಗ್ತೀವೋ ಪಾಲ್ಗೊಳ್ತೀವೋ ಆ ರೀತಿ ನಮ್ಮ ವ್ಯಕ್ತಿತ್ವ ನಿರ್ಮಾಣವಾಗುತ್ತೆ ಅಂತ ಹೇಳಿ.
ನಿಜ ನಿಜ ನಿಜ, ಭಾಳ ಸತ್ಯವಾದ ಮಾತಿದು.
Dynamic hero, yes, dynamic hero ಚಿತ್ರದಲ್ಲಿ ನಾವು ನೋಡಿರ್ತೀವಿ ದೇವರಾಜ್ ಅವ್ರನ್ನ ಡೈನಾಮಿಕ್ ಹೀರೋ ಅಂತ ಅನ್ಕೊಳ್ತೀವಿ. ನಿಜ ಜೀವನದಲ್ಲಿ ಅವರು ಡೈನಮಿಕ್ಕಾ ಅಥವಾ ತುಂಬ ಮೃದು ಧೋರಣೆಯವರ, ಸಾಧು ಸ್ವಭಾವದವರ, ಹೀಗೆ ಅನೇಕ ಪ್ರಶ್ನೆಗಳು ನಮ್ಮ ವೀಕ್ಷಕರಿಗೆ ಕಾಡ್ತಾ ಇರ್ತವೆ. ಏನಾದರೂ ಉತ್ತರ ಕೊಡ್ಬೋದು ಅವರಿಗೆ?
ಖಂಡಿತವಾಗ್ಲು ನೀವು ಹೇಳೋದಾಗೆ ಆಲೋಚನೆಗಳ ತಕ್ಕಂತೆ ವ್ಯಕ್ತಿತ್ವ ಫಾರ್ಮ್ ಆಗುತ್ತೆ ಅನ್ನೋದು ನಿಜ. ವ್ಯಕ್ತಿತ್ವ ಬೇರೆ, ಇಮೇಜ್ ಬೇರೆ.
ಎಸ್.
ಸೊ ಡೈನಾಮಿಕ್ ಅನ್ನೋದು ಇಮೇಜು, ಅದು ದೇವರಾಜ್ ಅಲ್ಲ.
ಹ್ಞೂ ಹ್ಞೂ ಓಹ್, ಸೂಪರ್.
ಇದೆರಡೂ ಸೇರಿ ಒಂದು ಐಡೆಂಟಿಫಿಕೇಷನ್ ಅಷ್ಟೇ.
ಹ್ಞೂ ಹ್ಞೂ
ನಾನು ಮಾಡಿದ ಪಾತ್ರಗಳಿಗೆ, ನಾನು ಅಭಿನಯಿಸಿದ ಪಾತ್ರಗಳಿಗೆ ಪ್ರೀತಿಯಿಂದ ಅಭಿಮಾನದಿಂದ ಜನರು ಕೊಟ್ಟಿರ್ತಕ್ಕಂಥ ಬಿರುದು ಡೈನಾಮಿಕ್ಕು. ನನ್ನ ವ್ಯಕ್ತಿತ್ವಕ್ಕೆ, ನನ್ನ ಜನ್ಮಕ್ಕೆ ನೀಡಿದಂಥ ಹೆಸರು ದೇವರಾಜ್.
ವಾವ್.
ಇದು ಎರಡು ಒಟ್ಟಿಗೆ ಕೂಡ್ಕೊಂಡು ಇವತ್ತು ಎಲ್ರಿಗೂ ಡೈನಾಮಿಕ್ ದೇವರಾಜ್ ಅಂತ ಪರಿಚಯ ಆಗಿದೆ.
ಹ್ಞೂ
ಇದು ಭಾಳ ಸಂತೋಷದ ವಿಷಯ. ಗುರುತಿಸುವಾಗ ಒಂದು ಹೆಸರು ಇಟ್ಕೊಂಡು ಗುರುತಿಸ್ತಾರಂದ್ರೆ ನಾವು ಎಷ್ಟು ಮಟ್ಟಿಗೆ ಗುರುತಿಸಲ್ಪಟ್ಟಿದ್ದೀವಿ, ಜನ ನಮ್ಮ ಬಗ್ಗೆ ಎಷ್ಟು ಗಮನ ಹರಿಸಿದ್ದಾರೆ, ಎಷ್ಟು ಮಟ್ಟಿಗೆ ನಮ್ಮನ್ನು ನೋಡಿದ್ದಾರೆ, ನಾವು ಮಾಡಿರ್ತಕ್ಕಂಥ ಕೆಲಸನ ಎಷ್ಟು ಗಮನಿಸಿದ್ದಾರೆ ಅನ್ನೋ ಒಂದು ಸಂತೋಷ ಕೊಡುತ್ತೆ.
ಹ್ಞೂ ಹ್ಞೂ
ಆವಾಗಲೇ ನಮಗೊಂದು ಬಿರುದು ಬರೋದಕ್ಕೆ ಸಾಧ್ಯ, ಅವ್ರ ಮನಸ್ಸಲ್ಲಿ ನಮಗಾಗಿ ಒಂದು ಬಿರುದು ಉಟ್ಕೊಳ್ಳೋದಕ್ಕೆ ಸಾಧ್ಯ.
ಅಂದರೆ ಡೈನಾಮಿಕ್ ಜೊತೆಗೆ ದೇವರು ಹೌದು, ರಾಜನೂ ಹೌದು ಅಂತ ಹೇಳ್ತಾ ಇದ್ದೀರಿ.
ಅಯ್ಯೋಯ್ಯೋ,
<laughs>
ದೇವ್ರ ಕೃಪೆ ಹೌದು,
ಎಸ್, ತಂದೆ ತಾಯಿಗಳ ಆಶೀರ್ವಾದದಿಂದ ಆ ಹೆಸರನ್ನು ಹಾಗೆ ಕಾಪಾಡ್ಕೊಂಡು ಬಂದಿದ್ದೀರ.
ದೇವ್ರ ಕೃಪೆ ಹೌದು. ಹೌದು ಹೌದು
ನಿಮ್ಮ ಮಾತುಗಳನ್ನು ಗಮನಿಸಿದಾಗ ನಮಗೂ ಕೂಡ ಅನಿಸುತ್ತೆ. ತದನಂತರ ನೀವು ಚಿತ್ರರಂಗಕ್ಕೆ ಬರ್ತೀರಿ, ಅಲ್ಲಿ ಅನೇಕ ಪ್ರಶಸ್ತಿಗಳನ್ನು ಕೂಡ ಬಾಚ್ಕೊಳ್ತೀರಿ. ಇನ್ನು ಸ್ಟೇಟ್ ಅವಾರ್ಡ್ ಕೂಡ ಬರುತ್ತೆ ವೀರಪ್ಪನ ಚಿತ್ರಕ್ಕೆ. ಅದು ಒಂದು ನಿಮಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಅನ್ಕೊಳ್ತೀನಿ.
ಹೌದು ಹೌದು,
ನೀವು ನಟಿಸಿದಂಥ ಸಿನಿಮಾಗಳನ್ನ ನೋಡಿದಾಗ ಆ ಅನುಭವ ಹೇಗಿತ್ತು, ಅದನ್ನು ನಾನು ಮಾಡಬಲ್ಲೆ ಅಂತ ಅನಿಸಿತ್ತಾ, ಹೇಗೆ, ಅದ್ರ ಬಗ್ಗೆ ಹೇಳ್ಬೋದಾ?
ತುಂಬ ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಪಾತ್ರ ಮಾಡೋದಕ್ಕಿಂತ ಒಂದು ಜೀವಂತವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಂದು ವ್ಯಕ್ತಿತ್ವ, ಬಹಳ ಪ್ರಚಾರಕ್ಕೆ ಬಂದಿರತಕ್ಕಂಥ ಒಂದು ವ್ಯಕ್ತಿತ್ವ, ಅವ್ರ ಪಾತ್ರನ ಮಾಡಬೇಕಾದಾಗ ಬಹಳ ಚಾಲೆಂಜಿಂಗ್ ಆಗ್ಬಿಡುತ್ತೆ.
ಎಸ್,
ಯಾಕೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಪಾತ್ರ ಮಾಡಿ ಜನರಿಗೆ ತೋರಿಸಿದಾಗ ಅವರು ಹೊರಗೆ ಬಂದಾಗ ಮತ್ತೆ ಆ ವ್ಯಕ್ತಿ ಜೀವಂತವಾಗಿ ನಾವು ಕಾಣ್ತಾನೆ, ಒಂದು ಪತ್ರಿಕೆಯಲ್ಲೋ ಅಥವಾ ಒಂದು ಮಾಧ್ಯಮದಲ್ಲೋ ಒಂದು ಇದರಲ್ಲೋ ಆತ ಮಾಡತಕ್ಕಂಥ ಕೆಲಸ, ಆತ ಹೇಗೆ ನಡೀತಾ ಇದ್ದಾನೆ, ಮಾಡ್ತಾ ಇದ್ದಾನೆ, ಪೊಲೀಸ್ ಜೊತೆ ಏನಾಗ್ತಾನೆ ಅನ್ನೋದು ಜೀವಂತವಾಗೂ ಸಿಗ್ತಾ ಇರುತ್ತೆ. ನಾವು ಅದನ್ನು ಕ್ರಿಯೇಟಿವ್ ಮಾಡಿರ್ತೀವಿ ಕ್ಯಾರೆಕ್ಟ್ರು.
ಹೌದು.
ಸೊ ಅಂಥ ಸಮಯದಲ್ಲಿ ಅದನ್ನು ನಾವು ಹೋಲ್ಬೇಕಾದ್ರೆ ಬಹಳ ಕಷ್ಟವಾದ ಕೆಲಸ ಅದು.
ಹ್ಞೂ
ಆ ದೃಷ್ಟಿಯಿಂದ ನಾನು ಇಲ್ಲ ಇಲ್ಲ ನಾನು ಕಷ್ಟ ಆಗ್ಬೋದು ಅಂತ ಮೊದಲು ನಾನು ಹೇಳಿದೆ. ನನ್ನ CG ಕೃಷ್ಣಸ್ವಾಮಿಯವರು ಮತ್ತು ರವೀಂದ್ರನಾಥ್ ಅವರು ನಮ್ಮ ನಿರ್ದೇಶಕರು ನಾನು ಅಪ್ರೋಚ್ ಮಾಡಿದಾಗ ನಾನು ಹೇಳೋದಿಲ್ಲ, ಕಷ್ಟ ಆಗ್ಬೋದು ಇದು ಮಾಡೋದು ಅಂತ. ಇಲ್ಲ ಇಲ್ಲ ನೀವು ಮಾಡ್ತೀರಾ, ನೀವು ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ ಅಂಥೇಳಿ. ಸರಿ, ನಂತರ ಅವ್ರಿಗೆ ಅಷ್ಟು ನಂಬಿಕೆ ಇದ್ದರೆ ಮಾಡೋಣ ಒಂದು ಚಾಲೆಂಜಿಂಗ್ ಆಗಿರುತ್ತೆ ಅಂಥೇಳಿ ನಾನು ಹ್ಞೂ ಅಂತ ಹೇಳಿದೆ.
ಹ್ಞೂ
ಆವಾಗಿನ ಪರಿಸ್ಥಿತಿಯಲ್ಲಿ ನೋಡಿ ಮನೆಯಲ್ಲಿ ನನ್ನ ಹೆಂಡತಿ ಎಲ್ಲ ಹೆದರ್ಕೊಂಡು, ನಮ್ಮ ತಾಯಿ ಎಲ್ಲ ಹೆದರ್ಕೊಂಡು, ಇಲ್ಲ ಮಾಡೋದು ಬೇಡ, ನಮ್ಗೆ ಯಾಕೆ ಬೇಕದು, ಮಾಡೋದು ಬೇಡ, ತೊಂದರೆಗಳಾಗ್ಬೋದು, ಅದಾಗ್ಬೋದು, ಇದಾಗ್ಬೋದು ಅಂತ ಏನೇನೋ ಹೇಳಿದ್ರು. ಸರಿ, ನಾನು ಬೇಡ ಅಂತ ಹಿಂದೆ ಇಟ್ಟಾಕಿದೆ. ಮತ್ತು ಅದು 3-4 ಸಲ ಡಿಸ್ಕಷನ್ಸ್ ಆಗಿ ಕೊನೆಗೆ ನನ್ನ ಹೆಂಡತಿ, ನನ್ನ ಮಗ ಪ್ರಜ್ವಲ್, ಆವಾಗ 6 ವರ್ಷದ ಮಗು, ಅವರಿಬ್ಬರು ನೀವು ಕಾಡಿಗೆ ಹೋಗೋದಾದ್ರೆ ನಾವು ನಿಮ್ಮೊಟ್ಟಿಗೆ ಬಂದಿರ್ತೀವಿ ಅಂತ, ಹಾಗಾದರೆ ಮಾತ್ರ ನೀವು ಮಾಡಿ ಅಂತ.
ಹಾಂ, ಎಸ್. ಹಾಂ, ಹೇಗೆ ಆ ಕನ್ವಿನ್ಸ್ ಮಾಡ್ಲಿಕ್ಕೆ ತುಂಬ ಕಷ್ಟಪಟ್ಟಿರಬೇಕು ಅನ್ಸುತ್ತೆ ದೇವರಾಜ್ ಅವರು.
ಹೌದೌದು, ಇಲ್ಲ ಕನ್ವಿನ್ಸ್ ಮಾಡಿ ಒಟ್ಟಿಗೆ ನನ್ನ ಜೊತೆಲೇ ಬಂದರು ಅವರು.
ಓಹ್,
ಬಂದು 30 ದಿವಸ ಕಾಡಲ್ಲಿ ನನ್ನ ಜೊತೆಲೇ ಇದ್ದರು ಅವರು.
ವಾವ್ ವಾವ್ ವಾವ್.
ಅಲ್ಲೇ ಗೆಸ್ಟ್ ಹೌಸಲ್ಲಿ ಅಲ್ಲೇ ಕಾಡಲ್ಲಿದ್ದು ಅದ್ರ ಜೊತೆ.
ಪ್ರಜ್ವಲ್ ಮಾತ್ರ ಇದೆ, ಇನ್ನೂ ಪ್ರಣಾಮ್ ಬಂದಿರಲಿಲ್ಲ.
ಪ್ರಣಾಮ್ ಇನ್ನೂ ಬಂದಿರಲಿಲ್ಲ, ಪ್ರಜ್ವಲ್ ಮಾತ್ರ ಸಣ್ಣ ಮಗುವಾಗ ಅವನು ಮಾತ್ರ ಬಂದಿದ್ದ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಹೋಗಿ ಇದ್ದು ಅದನ್ನು ಮಾಡಿದ್ವಿ. ಅಲ್ಲಿ ಕೆಲಸ ಮಾಡಿರ್ತಕ್ಕಂಥ ದಿನಗಳು ಮಾತ್ರ ಬಹಳ ಅದ್ಭುತವಾದ ದಿನಗಳು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅಲ್ಲಿ ಪರಿಸ್ಥಿತಿ ಬದಲಾಗಿದೆಯೋ ನಂಗೆ ಗೊತ್ತಿಲ್ಲ.
ಹ್ಞೂ
ನಾವು ಮಾಡಿದಾಗ 91, 92 ಅಲ್ಲಿ ಮಾಡಿದಾಗ ಆವತ್ತಿನ ಪರಿಸ್ಥಿತಿಯಲ್ಲಿ ಅವತ್ತು ವೀರಪ್ಪನು ಕಾಡಿಗೆ ಹೊರಟೋಗಿದ್ದ.
ಎಸ್.
ಅಲ್ಲಿ ಪೊಲೀಸರು ಕ್ಯಾಂಪ್ ಮಾಡಿದರು, ಅನೇಕ ಜನ ಅರೆಸ್ಟ್ ಮಾಡಿ ಅಲ್ಲೇ ಇಟ್ಟಿದ್ದರು. ಭಾಳ ಒಂದು ಬಿಗಿ ವಾತಾವರಣ ಇತ್ತು.
ಹ್ಞೂ
ಯಾವುದೇ ಒಂದು ಅಪರಿಚಿತ ವ್ಯಕ್ತಿ ಕಾಣಿಸ್ಕೊಂಡ್ರೆ ತಕ್ಷಣ ಯಾರು ಏನು ಯಾಕೆ ಈತ ಇಲ್ಲದ ಆತಂಕ ಶುರುವಾಗೋದು ಎಲ್ರಿಗೂ.
ಒಂದು ಆತಂಕ ಶುರುವಾಗುತ್ತೆ.
ಆ ಥರದ ಒಂದು ವಾತಾವರಣದಲ್ಲಿ ಕೆಲಸ ಮಾಡಿದ್ದದು. ಅಲ್ಲಿನ ಪ್ರಾಣಿಗಳು, ವನಮೃಗಗಳು, ಆನೆಗಳು, ಭಾಳ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಅದು.
ಹ್ಞೂ ಹ್ಞೂ.
ಆ 30 ಡೇಸು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅದು.
ಮಲ್ಕನ್, ಏನಾಯ್ತು ಮಲ್ಕನ್?
ಹೊಡ್ತಾ ತಿಂದು ಮಲಗಿದ ಹಾವು ಮಹಾದೇವನ ಪುಂಗಿ ಶಬ್ದ ಕೇಳಿ ಎಚ್ಚೆತ್ತಿದೆ. ಹಳೆ ನೋವಿನ ಸೇಡು ಮತ್ತೆ ಕಾಡ್ತಾ ಇದೆ.
ನೋಡು, ನೆನಪಿದ್ಯಾ? ನೆನಪಿದ್ಯಾ ಈ ಗಾಯಗಳು? ಅದೇ DCF ಈ ಮಹಾದೇವ್.
ಯಾಕೆ ಮಾಡ್ಕೊಂಡು ನಗ್ತಾ ಇದೀಯಾ?
ಹರಿದಾಡ್ತಾ ಇರೋ ಹಾವು ಮುಂದೆ ಕಪ್ಪೆ ಕುಪ್ಪಳಿಸ್ತಾ ಬಂದ್ ಕುಂತ್ರೆ ನಗದೆ ಇನ್ನೇನು ಅಳು ಅಂತೀಯ? ಸರ್ಕಾರಿ ಕೂಳ್ತಿಂದ ಆ ಪೊಲೀಸ್ನವರು ಬೂಟ್ಸ್ ಲಾಳ ಕಟ್ಟಿಸ್ಕೊಂಡು ಟಾರ್ ರೋಡಲ್ಲಿ ಟಕ್ ಟಕ್ ಅಂತ ಗತ್ತಿನಿಂದ ಗಸ್ತು ಹೊಡೆದಂಗಲ್ಲ ಈ ಕಾಡ್ನಲ್ಲಿ ನಡೆಯೋದು, ನನ್ನ ಹಿಡಿಯೋದು. ಈ ವೀರಪ್ಪನ್ನ ಹಿಡಿಯೋದಂದ್ರೆ ಹರಿಯೋ ನೀರ್ ನಿಲ್ಸೋಕೆ ಮರಳಲ್ಲಿ ಕಟ್ಟೆ ಕಡ್ದಂಗೆ. <laughs> ಎಲ್ರೂ ಎಚ್ಚರವಾಗಿರಿ.